ಕಲಬುರಗಿ ಜಿಲ್ಲೆಯ ಅಫಜಲ್ಪುರ ತಾಲೂಕಿನ ಮಣ್ಣೂರು ಗ್ರಾಮದಲ್ಲಿ ಶ್ರಾವಣ ಮಾಸದ ನಿಮಿತ್ತ ಶ್ರೀ ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ವಿಶ್ವ ಶಾಂತಿಗಾಗಿ ಶ್ರೀ ನಾಗಲಿಂಗ ಸ್ವಾಮಿ ಪುರಾಣ ಪ್ರವಚನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಶ್ರಾವಣ ಮಾಸದ ಮುಕ್ತಾಯದವರೆಗೆ ಈ ಪುರಾಣ ಜರುಗಲಿದೆ. ಧರ್ಮ ಪ್ರಚಾರಕ ಪ್ರವೀಣ ಹಾಗೂ ಪ್ರವಚನ ಕೇಸರಿ ಎಂದೇ ಪ್ರಖ್ಯಾತಿ ಪಡೆದ ಹಾವೇರಿ ಜಿಲ್ಲೆಯ ನಗಳೂರಿನ ಶ್ರೀ ಗದಗಯ್ಯ ಸ್ವಾಮಿ ಹಿರೇಮಠರವರಿಂದ ಈ ಪುರಾಣ ಕಾರ್ಯಕ್ರಮ ಜರುಗುತ್ತಿದೆ. ಶ್ರೀ ಮಲ್ಲಿಕಾರ್ಜುನ ಸ್ವಾಮಿ ಗವಾಯಿಗಳು ಹಿರೇಮಠ ರವರಿಂದ ಸಂಗೀತ ಮತ್ತು ಶ್ರೀ ಸಿದ್ದನಗೌಡ ಪೊಲೀಸ್ ಪಾಟೀಲ್ ರವರ ತಬಲಾ ವಾದನವಿದ್ದು, ಮಲ್ಲಿಕಾರ್ಜುನ ದೇವಸ್ಥಾನ ಟ್ರಸ್ಟ್ ಕಮಿಟಿ ಮಣ್ಣೂರು ಇವರಿಂದ ಈ ಪ್ರವಚನ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ.
ಮಹಾತ್ಮ ಮಲ್ಲಿಕಾರ್ಜುನ ಮಹಾರಾಜ್ ಕಿ, ಯಲ್ಲಮ್ಮ ದೇವಿ ಮಾತಾ ಕಿ, ಮಹಾತ್ಮ ನಾಗಲಿಂಗೇಶ ಮಹಾರಾಜ್ ಕಿ, ಮಹಾದಾಸೋಹಿ ಶರಣಬಸವೇಶ ಮಹಾರಾಜ್ ಕಿ, ಶಿವಯೋಗಿ ಪುಟ್ಟರಾಜೇಶ ಮಹಾರಾಜ್ ಕಿ, ಸಕಲ ಸಾಧು ಸಂತ ಮಹಾರಾಜ್ ಕಿ ಜೈ. ಮಂಗಲಂ ಜೈ ನಮ ಪಾರ್ವತೇಪತಿ ಶಿವ ಹರ ಹರ ಮಹಾದೇವ. ಈಗ ಶಿವ ಶಿವ ಎಂದೊಮ್ಮೆ, ಶಿವ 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 ಎಂದೊಮ್ಮೆ ಶಿವನಾಗಿ ಶಿವನ ಪೂಜಿಸು ಮನವೇ, ಶಿವನಾಗಿ ಶಿವನ ಪೂಜಿಸು. ಲಿಂಗವೇ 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 ಎಂದೊಮ್ಮೆ, ಲಿಂಗವೇ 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 ಲಿಂಗವೇ.